ಜೀವನದಲ್ಲಿ ಒಂಟಿಯಾದರೂ ಚಿಂತೆ ಇಲ್ಲ, ಆದರೆ ಸಮಯಕ್ಕೆ ತಕ್ಕಂತೆ ಬದಲಾಗುವ ಜನರ ಸಹವಾಸ ಎಂದಿಗೂ ಮಾಡಬೇಡ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಸಿಂಹರಾಶಿಯ ಅಕ್ಟೋಬರ್, ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ವಿಡಿಯೋ ತುಂಬ ಅದ್ಭುತವಾಗಿರುವಂಥದ್ದು. ಯಾಕಂತಂದರೆ ಸಿಂಹರಾಶಿಯವರಿಗೆ ಸಂಬಂಧಪಟ್ಟ ಈ ಮೂರು ತಿಂಗಳ ಈ ಸಂಕ್ಷಿಪ್ತವಾದಂಥ ಒಂದು ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೇನೆ. ಅದೇ ರೀತಿಯಾಗಿ ಒಂದು ಫಲಾಫಲದ ವಿಚಾರದಲ್ಲೂ ಕೂಡ ಸಿಂಹರಾಶಿಗೆ ಅತಿ ಅದ್ಭುತವಾಗಿರುವಂಥ ಫಲಗಳೇ ಜಾಸ್ತಿ ಇದ್ದಾವೆ. ನೇರವಾಗಿ ನಾನು ಸಿಂಹರಾಶಿಯ ಒಂದು ಫಲಾಫಲಕ್ಕೆ ಬರೋದಾದರೆ ಕುಟುಂಬದ ಬಗ್ಗೆ ತುಂಬ ಕಾಳಜಿ ವಹಿಸುವಂಥದ್ದಾಗ್ತದೆ. ಇಷ್ಟು ದಿನ ಸಿಂಹರಾಶಿಯವರು ಯಾರೆಲ್ಲ ಬಂದುಬಿಟ್ಟು ಒಂದು ಸ್ವಲ್ಪ ಕುಟುಂಬದಿಂದ ಒಂದು ಸ್ವಲ್ಪ ಬೇರ್ಪಟ್ಟವರು ಅಥವಾ ಕುಟುಂಬದ ಜೊತೆಗೆ ಎಲ್ಲೋ ಒಂದು ಮಾತಿನ ಇರುಸು ಮುರುಸು ಆದವರು ಅಥವಾ ಒಂದು ಸಣ್ಣ ಪುಟ್ಟ ಜಗಳ ಮಾಡ್ಕೊಂಡಿದ್ದವರು, ಒಂದು ಕುಟುಂಬದಿಂದ ಒಂದು ಸ್ವಲ್ಪ ದೂರ ಇದ್ದವರು, ಇನ್ನು ಕುಟುಂಬದವರ ಜೊತೆಗೆ ಒಂದು ಬೆರೆಯುವಂಥ ಸಂದರ್ಭ ಮತ್ತು ಕುಟುಂಬದವರ ಜೊತೆಗೆ ಒಂದು ಅನ್ಯೋನ್ಯವಾದಂಥ ಒಂದು ಅವಿನಾಭಾವ ಸಂಬಂಧವನ್ನು ಬೆಳೆಸ್ಕೊಂಡು ಹೋಗುವಂಥದ್ದು ಮತ್ತು ಕುಟುಂಬದವರಿಗೆ ಬೆಂಬಲ ಸೂಚಿಸುವಂಥದ್ದು ಖಂಡಿತವಾಗಲೂ ನಿಮ್ಮ ಕಡೆಯಿಂದ ಆಗ್ತದೆ. ಕುಟುಂಬದವರ ಜೊತೆಗೆ ನೀವು ಚೆನ್ನಾಗಿದ್ದರೆ ನೀವು ಮಾಡುವಂಥ ಉದ್ಯೋಗ ವಿಚಾರಗಳಲ್ಲೂ ಕೂಡ ಅತಿ ಉನ್ನತವಾದಂಥ ಒಂದು ಏಳಿಗೆನ ನೀವು ಕಾಣಲಿಕ್ಕೆ ಸಿಗ್ತದೆ. ಕೆಲವೊಂದಿಷ್ಟು ಅನ್ವಾಂಟೆಡ್ ಟ್ರಾವೆಲ್ಗಳು ಜಾಸ್ತಿ ಆಗುವಂಥದ್ದು ಸಿಂಹರಾಶಿಯವರಿಗೆ. ಅಲ್ಲಿ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ, ಬಟ್ ಹೋಗಲೇಬೇಕಾಗಿರುವಂಥ ಒಂದು ಅನಿವಾರ್ಯತೆ ಬರ್ತದೆ. ಅದು ಒಂದು ನಿಮ್ಮ ವರ್ಕ್ ಪರ್ಪಸ್ ಇರ್ಬೋದು, ಅಥವಾ ನಿಮ್ದು ಯಾವುದೋ ಒಂದು ಅರ್ಜೆಂಟ್ ಒಂದು ಕಂಪ್ನಿ ಸಲುವಾಗಿ ನಿಮ್ಗೆ ಕಳಿಸಿರ್ಬೋದು, ಯಾವುದೋ ಒಂದು ಮೀಟಿಂಗ್ ಇದೆ ಅಂತ, ಬಟ್ ಅದನ್ನು ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ. ಇಲ್ಲ ಅಂತಂದರೆ ಯಾರೋ ಒಂದು ಸಂಬಂಧಿಕರ ಒಂದು ಆರೋಗ್ಯ ಸ್ಥಿತಿ ಚೆನ್ನಾಗಿಲ್ಲ ಅಂತಂದಾಗ ನೀವು ಹೋಗಲೇಬೇಕಾಗಿರುವಂಥದ್ದು ಬರ್ತದೆ. ಹಾಗಾಗಿ ಕೆಲವೊಂದಿಷ್ಟು ಅನ್ವಾಂಟೆಡು ಅನ್ನೆಸೆಸರಿ ಟ್ರಾವೆಲ್ಗಳು ಜಾಸ್ತಿ ಆಗ್ತದೆ. ಇನ್ನು ಉದ್ಯೋಗದ ವಿಚಾರದಲ್ಲಿ ನೋಡೋದಿದ್ರೆ ಯಾರೆಲ್ಲ ಬಂದುಬಿಟ್ಟು ಒಂದು ಟ್ರಾವೆಲ್ಸನ್ನು ನಡೆಸ್ತಾ ಇರುವಂಥವ್ರು, ಒಂದು ಕ್ಯಾಬ್ ಸರ್ವಿಸನ್ನು ನಡೆಸ್ತಾ ಇರುವವರು, ಅಥವಾ ಯಾವುದೋ ಒಂದು ಬಸ್ ಆಗಿರಲಿ ಲಾರಿ ಸರ್ವಿಸ್ಗಳನ್ನು ಕೊಡ್ತಾ ಇರುವಂಥವ್ರಿಗೆ ಅತಿ ಉತ್ತಮವಾಗಿರುವಂತಹ ಮಾಸಗಳು ಇವು. ಖಂಡಿತವಾಗಲೂ ಕೂಡ ನೀವು ಅತಿ ಉತ್ತಮವಾದಂಥ ಒಂದು ಧನ ಲಾಭನ ಗಳಿಸ್ತೀರಾ. ಮತ್ತು ನಿಮ್ಮ ಒಂದು ಬಸ್ಗಳಲ್ಲಾಗಿರಲಿ, ನಿಮ್ಮ ಕ್ಯಾಬ್ಗಳಲ್ಲಾಗಲಿ ಒಂದು ಹೊಸದಾಗಿ ಕೆಲವೊಂದಿಷ್ಟನ್ನು ಇಂಪ್ಲಿಮೆಂಟ್ಗಳನ್ನು ಮಾಡುವಂಥದ್ದಾಗಿರ್ಬೋದು ಅಥವಾ ಇನೋವೇಷನ್ಗಳಂತಹ ಕೆಲವೊಂದು ಕಾರ್ಯಗಳನ್ನು ಕೂಡ ನೀವು ಮಾಡ್ತೀರಾ. ಅದರಿಂದ ಒಂದು ಲಾಭ ಫಲ ಹೇಳುವಂಥದ್ದು ಕೂಡ ನಿಮಗೆ ಸಿಗುವಂಥದ್ದು. ಇನ್ನು ಯಾರೆಲ್ಲ ಬಂದುಬಿಟ್ಟು ಈ ಆನ್ಲೈನಿಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನು ಮಾಡುವವರು, ಅಥವಾ ಆನ್ಲೈನಿಗೆ ಸಂಬಂಧಪಟ್ಟಂಥ ಒಂದು ಬಿಸ್ನೆಸ್ಗಳನ್ನು ಮಾಡೋರು, ಅಥವಾ ಯಾರೆಲ್ಲ ಬಂದುಬಿಟ್ಟು ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡ್ತಾ ಇರುವಂಥವ್ರು, ಅವರಿಗೆಲ್ಲ ಕೂಡ ಅತಿ ಸೂಕ್ತವಾಗಿರುವಂಥದ್ದು ಮತ್ತು ಅತಿ ಅಭಿವೃದ್ಧಿಯ ಕಡೆಗೆ ಈ ಮೂರು ತಿಂಗಳು ತಗೊಂಡು ಹೋಗುವಂಥದ್ದು ಆಗ್ತದೆ. ನಿಮ್ಮ ನಿಮ್ಮ ಕೆಲಸ ನೀವು ಶ್ರದ್ಧೆ ಮತ್ತು ನಿಷ್ಠೆಯಿಂದ ಮಾಡಬೇಕಾಗ್ತದೆ ಅಷ್ಟೇ. ಫಲ ಆ ದೇವರು ಕೊಡುವಂಥದ್ದು, ಗ್ರಹಗತಿಗಳು ಕೂಡ ಅಷ್ಟೇ ಉತ್ತಮವಾದಂಥ ಒಂದು ಬೆಂಬಲ ನಿಮಗೂ ಕೊಡ್ತಾ ಇರುವಂಥದ್ದು. ಇನ್ನು ಬುದ್ಧಿವಂತಿಕೆ ವಿಚಾರದಲ್ಲಿ ಸಿಂಹರಾಶಿಯವರಿಗೆ ಒಂದು ಕೆಲವೊಂದಿಷ್ಟು ಐಡಿಯಾಗಳನ್ನು ಹೊಳೆಯುವಂಥದ್ದು, ಕೆಲವೊಂದಿಷ್ಟು ಶಾರ್ಟ್ಕಟ್ ಐಡಿಯಾಗಳು ಜಾಸ್ತಿ ಆಗುವಂಥದ್ದು. ಅದು ನೀವು ಒಂದು ಸ್ವಂತ ಉದ್ಯೋಗ ಮಾಡಿರಿ ಅಥವಾ ಒಂದು ಬಿಸ್ನೆಸ್ ಮಾಡಿ ಅಥವಾ ಬೇರೆ ಕಂಪ್ನಿಗಳಲ್ಲೂ ಕೂಡ ನೀವು ಕೆಲಸ ಮಾಡಿ, ನಿಮಗೆ ಒಂದು ಕೆಲವೊಂದಿಷ್ಟು ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಒಂದು ಜ್ಞಾನ ವೃದ್ಧಿಯಾಗುವಂಥದ್ದು, ಹೊಸ ಹೊಸ ಐಡಿಯಾಗಳನ್ನು ಬರುವಂಥದ್ದು. ಇದು ಜಾಸ್ತಿ ಹೇಳಬೇಕು ಅಂತಂದರೆ ನಾನು ಒಂದು ಇಂಜಿನಿಯರಿಂಗ್ ವಿಭಾಗದಲ್ಲಿ ಇರ್ಬೋದು ಅಥವಾ ಒಂದು ಸೈಂಟಿಸ್ಟ್ ಆಗಿದ್ದರೆ ಅಂತಹ ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟ ಒಂದು ವಿಭಾಗದವರಿಗೆ ಅತಿ ಉತ್ತಮವಾದಂಥ ಐಡಿಯಾಗಳು ಹೊಳೆಯುವಂಥದ್ದು. ಕೊನೆಗೆ ಸಿಂಹರಾಶಿ ಅಂತಂದಮೇಲೆ ಟೋಟಲ್ ಬಂತು ಅದು. ಆದರೂ ಕೂಡ ಇಂತಹ ಕೆಲವೊಂದಿಷ್ಟು ರಿಸರ್ಚ್ ಫೀಲ್ಡಲ್ಲಿ ಕೆಲಸ ಮಾಡುವಂಥವ್ರಿಗೆ ಇದು ತುಂಬ ಅನುಕೂಲಕ್ಕೆ ಬರುವಂಥದ್ದು ಆಗ್ತದೆ. ಕೆಲವೊಂದಿಷ್ಟು ಜನ ಸಿಂಹರಾಶಿಯವರು ತುಂಬ ವರ್ಷಗಳಿಂದ ದೊಡ್ಡ ದೊಡ್ಡ ಕನಸು ಇಟ್ಕೊಂಡಿದ್ದವರು. ನಾನು ಒಂದು ಕಾರ್ ತೊಗೋಬೇಕು ಅಥವಾ ಒಂದು ಮನೆ ಕಟ್ಟಬೇಕು, ಒಂದು ಸೈಟ್ ತೊಗೋಬೇಕು, ಇಲ್ಲ ಒಂದು ಫೋರ್ ವೀಲರ್ ತೊಗೋಬೇಕು, ಅಥವಾ ನಿಮ್ಮ ಸಂಗಾತಿಗೋ ಅಥವಾ ನಿಮಗೂ ಒಂದು ಗೋಲ್ಡನ್ನು ಪರ್ಚೇಸ್ ಮಾಡಬೇಕು ಅಂತಿದ್ದವರು, ಸಿಲ್ವರನ್ನು ಪರ್ಚೇಸ್ ಮಾಡಬೇಕು ಅಂದ್ಕೊಂಡಿದ್ದವರು, ಇವರಿಗೆಲ್ಲ ಖಂಡಿತವಾಗಲೂ ಆಗ್ತದೆ. ಅದಕ್ಕೆ ಯಾವ ಟೈಮ್ ಪೀರಿಯಡ್ ತುಂಬ ಒಳ್ಳೆಯದು ಅಂತಂದರೆ ನವಂಬರ್ ಹದಿನಾರರಿಂದ ಡಿಸೆಂಬರ್ ಹದಿನಾರರ ಒಳಗಡೆ ಏನೆಲ್ಲ ಒಂದು ನಿಮ್ಗೆ ಬೇಕಾಗಿರುವಂಥ ಕೆಲವೊಂದು ವಸ್ತುಗಳಾಗಿರ್ಬೋದು ಅಥವಾ ಕೆಲವೊಂದಿಷ್ಟು ನೀವು ಮಾಡಲೇಬೇಕಾಗಿರುವಂಥ ಕೆಲವೊಂದು ಕರ್ತವ್ಯಗಳು ಕೂಡ ಈ ಟೈಮ್ ಪೀರಿಯಡಲ್ಲಿ ಮಾಡಿ ಅತ್ಯಂತ ಶುಭವಾಗಿರುವಂಥದ್ದು. ನವಂಬರ್ ಹದಿನಾರರ ನಂತರದಲ್ಲಿ ಒಂದು ಶಿಕ್ಷಣದ ವಿಚಾರಕ್ಕೆ ಬಂದರೆ ಅಥವಾ ಒಂದು ವಿದ್ಯಾ ಕ್ಷೇತ್ರಗಳಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದಾರೆ ಅವರ ವಿಚಾರಕ್ಕೆ ಬಂದರೆ, ನವಂಬರ್ ಹದಿನಾರರ ನಂತರದಲ್ಲಿ ಕೆಲವೊಂದಿಷ್ಟು ನಿಮಗೆ ಅಡ್ಮಿಷನ್ಗಳೆಲ್ಲ ಸಿಗುವಂಥದ್ದು. ಯಾರಿಗೆಲ್ಲ ಕೆಲವೊಂದು ದೊಡ್ಡ ದೊಡ್ಡ ಕಾಲೇಜ್ಗಳಲ್ಲಿ ಅಡ್ಮಿಷನ್ ಎಲ್ಲ ಸಿಕ್ಕಿರಲಿಲ್ಲ ಅಥವಾ ಯಾವುದೋ ಒಂದು ದೊಡ್ಡ ವ್ಯಾಸಂಗಕ್ಕೆ ನೀವು ನೋಡ್ತಾ ಇದ್ರಿ, ಅಂತಹ ಕೆಲವೊಂದಿಷ್ಟು ಅಡ್ಮಿಷನ್ಗಳೆಲ್ಲ ಆಗುವಂಥದ್ದು. ಮತ್ತು ನೀವು ಕಾಂಪಿಟೇಟಿವ್ ಎಕ್ಸಾಮ್ ಯಾರೆಲ್ಲ ಬಂದುಬಿಟ್ಟು ಪ್ರಿಪೇರ್ ಮಾಡ್ತಾ ಇರೋರು ಅಥವಾ ಪ್ರಿಪ್ರೇಷನಲ್ಲೇ ಇದ್ದವರು ಕೂಡ ನಿಮಗೆ ಒಂದು ಅತ್ಯಂತವಾದಂಥ ಒಂದು ಒಳ್ಳೆಯ ಫಲಿತಾಂಶ ಬರುವಂಥದ್ದು ಆಗ್ತದೆ. ಮತ್ತು ಶಿಕ್ಷಣ ಕ್ಷೇತ್ರಗಳಲ್ಲಿ ಯಾರೆಲ್ಲ ಕೆಲಸ ಮಾಡ್ತಿದ್ದೀರೋ, ಒಂದು ಟೀಚರ್ಸ್ ಆಗಿರ್ಬೋದು, ಮಾಸ್ಟರ್ ಆಗಿರ್ಬೋದು, ಪ್ರೊಫೆಸರ್, ಲೆಕ್ಚರ್ಸ್, ಮತ್ತು ಶಿಕ್ಷಣ ಕ್ಷೇತ್ರಗಳಿಗೆ ಸಂಬಂಧಪಟ್ಟಂಥ ಕೆಲವೊಂದಿಷ್ಟು ಜನ ಒಂದು ಅಡ್ಮಿನಿಸ್ಟ್ರೇಷನಲ್ಲಿ ಕೆಲಸ ಮಾಡುವಂಥವ್ರಿಗೂ ಕೂಡ ಅತಿ ಉತ್ತಮವಾಗಿರುವಂಥದ್ದು. ಯಾಕಂತಂದರೆ ಇದೊಂದು ಗ್ರೋ ಗೋಚಾರ ಫಲ ಹೇಳುವಂಥದ್ದು ನಿಮ್ಮ ರಾಶ್ಯಾಧಿಪತಿ ಸೂರ್ಯನಿಂದ ಬರುವಂಥದ್ದು. ಹಾಗಾಗಿ ನವಂಬರ್ ಹದಿನಾರರ ನಂತರದಲ್ಲಿ ಯಾರೆಲ್ಲ ಬಂದ್ಬಿಟ್ಟು ಕಾಂಪಿಟೇಟಿವ್ ಎಕ್ಸಾಮಿಗೆ ಪ್ರಿಪ್ರೇಷನಲ್ಲಿ ಇದ್ದವರು, ಮತ್ತು ಕೆಲವೊಂದಿಷ್ಟು ಹೊಸ ಹೊಸ ಅಡ್ಮಿಷನ್ಗಳನ್ನು ಮಾಡ್ಕೋಬೇಕು ಅಂದ್ಕೊಂಡಿದ್ದವರು, ಮತ್ತು ಕೆಲವೊಂದಿಷ್ಟು ಕೋಚಿಂಗ್ ಕ್ಲಾಸ್ಗಳಿಗೆ ಜಾಯ್ನ್ ಆಗಬೇಕು ಅಂದ್ಕೊಂಡಿದ್ದಂಥ ವಿದ್ಯಾರ್ಥಿಗಳಿಗೂ ಕೂಡ ಅತ್ಯಂತ ಶುಭಕರವಾಗಿದೆ. ಇನ್ನು ಶನಿಯ ವಿಚಾರಕ್ಕೆ ಬಂದರೆ ನಿಮ್ಮ ಗೋಚಾರದಲ್ಲಿ ಯಾವ ಥರ ಇದೆ? ಇಲ್ಲಿ ಇನ್ನೊಂದು ವಿಚಾರ ಸಿಂಹರಾಶಿಯವರಿಗೆ ಏನಂತಂದರೆ, ನೀವು ಅಂದುಕೊಂಡಷ್ಟು ಶನಿ ನಿಮಗೆ ಕೆಟ್ಟದಾಗಿಲ್ಲ. ಅದು ಪ್ರತಿಯೊಂದಕ್ಕೂ ಶನಿ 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 ಅಂತ ಹೇಳಿಬಿಟ್ಟು ನಮಗೆಲ್ಲ ಏನಾಗಿದೆ ಕೇಳಿದ್ರೆ ಒಂದು ರೀತಿಯಾದಂಥ ಒಂದು ಭಯ ಕೂತ್ಕೊಂಡ್ಬಿಟ್ಟಿದೆ, ಶನಿ ಅಂದರೆ ಕೆಟ್ಟದು ಅಂತ.
ಅದು ವಾಸ್ತವದಲ್ಲಿ ಬಂದುಬಿಟ್ಟು ಪ್ರತಿಯೊಂದು ಗ್ರಹಗಳು ಕೂಡ ನಮಗೆ ಶುಭನೂ ಮಾಡ್ತದೆ, ಅಶುಭನೂ ಕೊಡ್ತದೆ, ಅಥವಾ ಶುಭ ಫಲನೂ ಇರ್ತದೆ, ಅಶುಭ ಫಲನೂ ಇರ್ತದೆ. ಅದರಲ್ಲಿ ಶನಿ ಮಾತ್ರ ಹೊಸದಾಗಿ ಅಂತ ಏನಿಲ್ಲ. ಅವರವರ ಒಂದು ಬೆಂಬಲಕ್ಕೆ ತಕ್ಕ ಹಾಗೆ, ಅವರವರ ಒಂದು ಶಕ್ತಿಗೆ ತಕ್ಕಂಗೆ ಅವರ ಫಲಗಳಿರ್ತದೆ. ಪ್ರತಿಯೊಂದು ಗ್ರಹಗಳು ಕೆಟ್ಟದ್ದು ಮಾಡ್ತದೆ, ಒಳ್ಳೆಯದು ಮಾಡ್ತದೆ. ಹಾಗಾಗಿ ಈ ಶನಿ ಅಂತ ಹೇಳೋದು ಕೂಡಲೇ ನೀವು ಭಯ ಬೀಳುವಂಥದ್ದು ಇಲ್ಲ. ಇಲ್ಲಿ ಏನಂತಂದರೆ ನಿಮ್ಮ ಈ ರಾ ರಾಶಿಯಲ್ಲಿ ಬಂದು ಸಿಂಹ ರಾಶಿಯಲ್ಲಿ ಈ ಮೂರು ತಿಂಗಳಲ್ಲಿ ಶನಿಯ ಫಲ ಯಾವ ರೀತಿ ಇದೆ ಅಂತಂದರೆ, ಒಂದು ಕರ್ಮಕ್ಕೆ ತಕ್ಕದಾದಂಥ ಫಲ. ನೀವು ಏನೆಲ್ಲ ಒಳ್ಳೆಯದನ್ನು ಕೆಲಸ ಮಾಡ್ತೀರೋ ಅಥವಾ ಏನೆಲ್ಲ ಒಳ್ಳೆಯ ಕೆಲಸ ಮಾಡ್ಕೊಂಡು ಬಂದಿದ್ದೀರೋ ಅದರ ಅನುಗುಣವಾಗಿ ಶನಿ ನಿಮಗೆ ಇಲ್ಲಿ ಕರ್ಮ ಫಲವನ್ನು ಕೊಡುವಂಥದ್ದು. ಇಲ್ಲಿ ಶನಿಗೆ ಮತ್ತು ಸೂರ್ಯನಿಗೆ ಆಗೋದಿಲ್ಲ ಅಂದ ಕೂಡಲೇ ಶನಿ ನಿಮ್ಗೆ ಕೆಟ್ಟ ಮಾಡು ಕೆಟ್ಟದ್ದು ಮಾಡ್ತಾನೆ ಹೇಳುವಂಥದ್ದು ತಪ್ಪಾಗ್ತದೆ. ಹಾಗಾಗಿ ನಿಮ್ಮ ಒಂದು ಕರ್ಮಕ್ಕೆ ತಕ್ಕಂತಹ ಫಲ ನಿಮಗೆ ಖಂಡಿತವಾಗಲೂ ಕೂಡ ಈ ಮೂರು ತಿಂಗಳಲ್ಲೂ ಸಿಗುವಂಥದ್ದು. ಇನ್ನು ಶನಿಯ ವಿಚಾರ ಮುಂದೆ ನೋಡೋದಿದ್ರೆ, ಈಗ ಸದ್ಯ ಎಂಟನೇ ಮನೆಯಲ್ಲಿ ವಕ್ರಿಯಾಗಿರುವಂಥದ್ದು. ಈ ವಕ್ರಿಯಾಗಿರುವಂಥ ಶನಿ ಎಲ್ಲಿವರೆಗೆ ಇರ್ತಾರೆ ಕೇಳಿದ್ರೆ ನವೆಂಬರ್ ಇಪ್ಪತ್ತೆಂಟರವರೆಗೆ ಇರ್ತಾರೆ. ನವೆಂಬರ್ ಇಪ್ಪತ್ತೆಂಟರವರೆಗೆ ಒಂದು ಸ್ವಲ್ಪ ಒಂದು ಕೌಟುಂಬಿಕ ವಿಚಾರಕ್ಕೆ ಬಂದು ನೋಡೋದಿದ್ರೆ ಒಂದು ಕೆಲವೊಂದಿಷ್ಟು ನಿಮ್ಮ ಸಂಗಾತಿಯ ಜೊತೆಗೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗು ಅಥವಾ ಸ್ವಲ್ಪ ಆರ್ಗ್ಯುಮೆಂಟ್ಗಳಾಗುವಂಥದ್ದು, ಸಣ್ಣ ಸಣ್ಣ ಮಾತಿಗೆಲ್ಲ ಆರ್ಗ್ಯುಮೆಂಟು, ನಾನಾ ನೀನ ಹೇಳುವಂಥದ್ದೆಲ್ಲ ಇರ್ತದೆ. ಹಾಗಾಗಿ ಒಂದು ಸ್ವಲ್ಪ ನೀವು ಸುಧಾರಿಸ್ಕೊಂಡು ಹೋಗಬೇಕಾಗ್ತದೆ. ಅದೇ ಇಪ್ಪತ್ತೆಂಟು ನವೆಂಬರ್ ನಂತರದಲ್ಲಿ ಶನಿ ಸಂಚಾರ ಶುರುವಾದಾಗ ಏನೆಲ್ಲ ಫಲ ಇದೆ ಅಂತ ನೋಡೋದಿದ್ರೆ, ಒಂದು ರಿಸರ್ಚ್ ಫೀಲ್ಡಲ್ಲಿ ಕೆಲಸ ಮಾಡ್ತಿರುವಂಥವ್ರು, ವಿಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರುವಂಥವ್ರು, ಒಂದು ಇಂಜಿನಿಯರಿಂಗ್ ವಿಭಾಗದಲ್ಲಿ ಕೆಲಸ ಮಾಡ್ತಿರುವಂಥವ್ರು, ಇಂಥವರಿಗೆ ಅತಿ ಉತ್ತಮವಾಗಿರುವಂಥದ್ದು. ಮತ್ತು ಕೆಲವೊಂದಿಷ್ಟು ಜನ ಜಾಬ್ ಆಗದೇನೆ, ಒಂದು ಕೆಲಸ ಸಿಗದೇನೆ ಓಡಾಡ್ಕೊಂಡಿದ್ದವರು ಮತ್ತು ಹುಡುಕ್ತಾ ಇದ್ನೇ ಹುಡುಕ್ತಾನೆ ಇದ್ದವರು, ಅಂಥವರಿಗೆಲ್ಲ ಕೂಡ ಒಂದು ಜಾಬ್ ಸಿಗುವಂಥದ್ದು ಆಗ್ತದೆ, ಕೆಲಸ ಸಿಗುವಂಥದ್ದು ಆಗ್ತದೆ. ಯಾವಾಗ? ನವೆಂಬರ್ ಇಪ್ಪತ್ತೆಂಟರ ನಂತರದಲ್ಲಿ. ಇನ್ನು ವೈವಾಹಿಕ ಜೀವನಕ್ಕೆ ಬಂದರೆ ಒಂದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅಂತಂದೆ. ಅದೇ ರೀತಿಯಾಗಿ ಇಲ್ಲಿ ಎಲ್ಲೋ ಒಂದು ಕಡೆಗೆ ಒಂದು ಸ್ವಲ್ಪ ಏರುಪೇರಿನಿಂದ ಏನಾಗ್ತದೆ ಕೇಳಿದ್ರೆ, ಕೆಲವೊಂದಿಷ್ಟು ಸ್ಥಳಗಳಲ್ಲಿ ಕೆಲವೊಂದಿಷ್ಟು ಸಿಚುವೇಶನಲ್ಲಿ ನಿಮಗೆ ಒಂಚೂರು ನಿಮ್ಮ ಪಾರ್ಟ್ನರ್ ಮೇಲೆ ಅನುಮಾನಗಳು ಬರುವಂಥದ್ದು ಅಥವಾ ಅನುಮಾನಗಳು ಹುಟ್ಟಾಕೊಳ್ಳುವಂಥದ್ದೆಲ್ಲ ಆಗ್ತದೆ. ಖಂಡಿತವಾಗ್ಲೂ ಕೂಡ ಅನುಮಾನ ಪಡೋಕ್ಕೆ ಹೋಗಬೇಡಿ. ಅನುಮಾನ ದೊಡ್ಡ ರೋಗ ಅದು. ಒಂದು ಸಾರಿ ಒಂದು ಜೀವನದಲ್ಲಿ ಒಬ್ಬರ ಜೀವನದಲ್ಲಿ ಅನುಮಾನ ಹೇಳುವಂಥದ್ದು ಬಂತು ಅಂತಂದರೆ ಅದು ಸಾಯೋ ತನಕ ಹಾಗೇನೇ ಇರ್ತದೆ. ಅನುಮಾನಕ್ಕೆ ಆಸ್ಪದ ಕೊಡಬೇಡಿ. ಅನುಮಾನ, ಅಪನಂಬಿಕೆ ಇದಕ್ಕೆಲ್ಲ ಆಸ್ಪದ ಕೊಡೋಕೆ ಹೋಗಬೇಡಿ. ಜೀವನ ಚೆನ್ನಾಗೇ ಇರ್ತದೆ. ಹಾಗಾಗಿ ಇಂಥ ಕೆಲವೊಂದಿಷ್ಟು ಶನಿಯಿಂದ ಆಗುವಂಥ ಅಶುಭ ಫಲಗಳನ್ನು ನೀವು ತಪ್ಪಿಸ್ಕೋಬೇಕು ಅಥವಾ ಶನಿಯಿಂದ ನೀವು ಸ್ವಲ್ಪ ದೂರ ಇರಬೇಕು ಅಂತಂದರೆ ನೀವು ಮಾಡಬೇಕಾಗಿದ್ದು ಇಷ್ಟೇ. ಏನು ಜಾಸ್ತಿ ಖರ್ಚು ಮಾಡಿ ಅದು ಮಾಡಿ ಇದು ಮಾಡಿ ಅಂತ ನಾನು ಹೇಳೋದಿಲ್ಲ. ನೀವು ಮಾಡಬೇಕಾಗಿದ್ದು ಇಷ್ಟೇ. ನೀವು ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ, ಆಸಕ್ತಿ, ನಂಬಿಕೆ ಇರಲಿ.
ಈ ಕೆಲಸ ಚಿಕ್ಕದು, ಆ ಕೆಲಸ ದೊಡ್ಡದು, ಅಥವಾ ಈ ಕೆಲಸ ಮಾಡಿದರೆ ಸಮಾಜ ಏನನ್ನುತ್ತೋ, ಅಥವಾ ನಮ್ಮ ಮನೆಯವ್ರು ಏನಂತಾರೋ, ಫ್ರೆಂಡ್ಸ್ ಎಲ್ಲಾದರೂ ನಗೆ ಆಡ್ತಾರೇನೋ, ನನಗೆ ಒಂಥರ ಮುಜುಗರ ಆಗ್ತದೆ ಹೇಳುವಂಥದ್ದು ಬೇಡ. ಯಾವುದೇ ಕೆಲಸ ಇರಲಿ, ಮನಸ್ಸು ಇಚ್ಛೆ ಇಷ್ಟಪಟ್ಟುಬಿಟ್ಟು ನೀವು ಆ ಕೆಲಸನ ಮಾಡಿ, ಖಂಡಿತವಾಗಲೂ ಕೂಡ ಶನಿ ಪರಮಾತ್ಮ ನಿಮಗೆ ಒಳ್ಳೆಯದನ್ನೇ ಮಾಡ್ತಾನೆ, ಒಳ್ಳೆಯದನ್ನೇ ಕೊಡ್ತಾನೆ. ನಿಮ್ಮ ರಾಶಿಯಲ್ಲಿ ಗುರುವಿನ ಗೋಚಾರ ಫಲ ಹೇಗಿದೆ ಈ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಸೇರಿಬಿಟ್ಟು ಅಂತಂದರೆ, ಗುರುವಿನ ವಿಚಾರಕ್ಕೆ ಬಂದರೆ ವಿದೇಶದಲ್ಲಿ ಯಾರೆಲ್ಲ ವಿದ್ಯಾರ್ಥಿಗಳು ಒಂದು ವಿದ್ಯಾಭ್ಯಾಸ ಮಾಡ್ತಾ ಇರುವಂಥವ್ರು ಅವರಿಗೆ ಅತಿ ಉತ್ತಮವಾಗಿದೆ. ಯಾರೆಲ್ಲ ಬಂದುಬಿಟ್ಟು ದೊಡ್ಡ ದೊಡ್ಡ ಇಂಜಿನಿಯರಿಂಗ್ ಕಾಲೇಜನ್ನು ಸೇರಬೇಕು ಅಂದ್ಕೊಂಡಿದ್ದವರು ವಿದೇಶದಲ್ಲಿ, ಅಥವಾ ಎಮ್ ಬಿ ಬಿ ಎಸ್ ಮಾಡಬೇಕು ಅಂದ್ಕೊಂಡಿದ್ದವರು, ಮತ್ತು ಹಲವಾರು ಕೋರ್ಸ್ಗಳೆಲ್ಲ ಇದಾವಲ್ಲ, ಅದು ವಿದೇಶದಲ್ಲಿ ಮಾಡುವಂಥ ಕೋರ್ಸ್ಗಳು ವಿದೇಶದಲ್ಲಿ ಓದಲಿಕ್ಕೆ ಇಷ್ಟಪಡುವಂಥ ವಿದ್ಯಾರ್ಥಿಗಳಿಗೆ ಅತಿ ಉತ್ತಮವಾಗಿದೆ. ಇನ್ನು ಕೆಲವೊಂದಿಷ್ಟು ಜನ ವಿದೇಶದಲ್ಲಿ ಒಂದು ಉದ್ಯೋಗಕ್ಕಾಗಿ ಕಾಯ್ತಾ ಇದ್ದವರು, ಅಥವಾ ನೀವು ಒಂದು ವೀಸಾಗಾಗಿ ಕಾಯ್ತಾ ಇದ್ದವರು, ಅಥವಾ ವಿದೇಶದಲ್ಲಿ ಬೇರೆ ಬೇರೆ ಕಂಪ್ನಿಗೆ ಅಪ್ಲಿಕೇಶನ್ ಹಾಕಿ ವೇಟಿಂಗಲ್ಲಿ ಇದ್ದವರು, ಅಂಥವರಿಗೆ ಒಂದು ಉದ್ಯೋಗ ಸಿಗುವಂಥ ಭಾಗ್ಯ ತುಂಬ ಚೆನ್ನಾಗಿರ್ತದೆ. ಇನ್ನು ವಿದೇಶಿ ಸಂಬಂಧ ವ್ಯವಹಾರ ಮಾಡೋರು, ಅಂದರೆ ವಿದೇಶಿಯನ್ನು ವಿದೇಶಗಳನ್ನೇ ನಂಬಿಕೊಂಡು ಕೆಲವೊಂದಿಷ್ಟು ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡುವಂಥವ್ರು, ಕೆಲವೊಂದು I T company ಅಂತ ಕಂಪ್ನಿಗಳಲ್ಲಿ ಕೆಲಸ ಮಾಡೋರು, ಅಥವಾ ಬಿದ್ I T business ಮಾಡುವಂಥವ್ರು, ಅಥವಾ ಬೇರೆ ಬೇರೆ ಆಹಾರ ಪದಾರ್ಥಗಳಾದರೂ ಆಗಿರ್ಬೋದು. ನಾನು ಬರೀ I T ಅಂತ ಹೇಳೋದಿಲ್ಲ ಅಥವಾ ಎಕ್ಸ್ಪೋರ್ಟ್ ಇಂಪೋರ್ಟ್ ಅಂತ ಹೇಳೋದಿಲ್ಲ. ಪ್ರತಿಯೊಂದು ವ್ಯವಹಾರಗಳು ಕೂಡ ವಿದೇಶಿ ಸಂಬಂಧ ಇರುವಂಥದ್ದು ಅತ್ಯಂತವಾದಂಥ ಒಂದು ಲಾಭ ಗಳಿಕೆಯನ್ನು ನಿಮಗೆ ತಂದುಕೊಡುವಂಥದ್ದಾಗ್ತದೆ. ಇದು ನೆನಪಲ್ಲಿಟ್ಕೊಳ್ಳಿ. ಮತ್ತು ಕೆಲವೊಂದಿಷ್ಟು ಲಾಂಗ್ ಟೂರ್ ಅಂದರೆ ವಿದೇಶ ಪ್ರವಾಸ ಮಾಡುವಂಥದ್ದಾಗಿರ್ಬೋದು, ಅಥವಾ ದೂರ ದೂರದ ಪ್ರದೇಶಗಳಿಗೆ ಪ್ರವಾಸ ಮಾಡುವಂಥದ್ದಾಗ್ಬೋದು. ಅದು ನಿಮ್ಮ ಫ್ಯಾಮಿಲಿ ಜೊತೆಗಾಗಿರ್ಬೋದು ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆಗೂ ಕೂಡ ಆಗಿರ್ಬೋದು. ಆದರೆ ಎಷ್ಟೇ ದೂರ ಒಂದು ಪ್ರವಾಸ ಮಾಡೋದಿದ್ರೂ ಕೂಡ ಒಂದು ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹೋಗಿ. ಮಂಗಳ ಮಂಗಳ ಗ್ರಹದ ಒಂದು ಲಾಭ ಫಲಗಳೇನಿದೆ ಅಂದ್ಕೊಂಡು ನೋಡೋದಿದ್ರೆ, ಅಕ್ಟೋಬರ್ ಇಪ್ಪತ್ತೆಂಟರಿಂದ ಡಿಸೆಂಬರ್ ಏಳನೇ ತಾರೀಕುವರೆಗೆ ನಿಮ್ಮ ರಾಶಿಯಲ್ಲಿ ಪಂಚಮ ಭಾವದಲ್ಲಿ ಮಂಗಳ ಗ್ರಹ ಪ್ರವೇಶ ಆಗುವಂಥದ್ದು. ಇದರಿಂದ ಏನೆಲ್ಲ ಭಾಗ್ಯಗಳಿದೆ, ನಾನು ಹೇಳಿದೆ ಶನಿಯಿಂದ ಒಂದು ಸ್ವಲ್ಪ ತೊಂದರೆ ಇದೆ ಕುಟುಂಬದಲ್ಲಿ, ಒಂದು ಸ್ವಲ್ಪ ಏರುಪೇರು ಆಗಬಹುದು, ಅಥವಾ ಕೆಲವೊಂದಿಷ್ಟು ಕೆಲಸ ಕಾರ್ಯಗಳಲ್ಲಿ ನಿಮ್ಮ ಕರ್ಮಫಲವನ್ನು ನೋಡ್ಕೊಂಡು ಕೊಡ್ತಾನೆ, ಇಂಥವೆಲ್ಲ ನಾನು ಹೇಳಿದ್ದೆ. ಆದರೆ ಇಲ್ಲಿ ಹೋಗ್ತಾ ಹೋಗ್ತಾ ಈ ಮೂರು ತಿಂಗಳಲ್ಲೂ ಯಾವ ರೀತಿ ಇದೆ ಅಂತಂದರೆ, ಈ ಮಂಗಲದಿಂದ ಅತಿ ಉತ್ತಮವಾದಂತಹ ಈ ನೀವು ಕಳೆದಂತಹ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇನ್ನು ಮುಂದೆ ಬರುವಂಥ ಈ ಮೂರು ತಿಂಗಳೇನಿದೆಯಲ್ಲ, ಈ ವರ್ಷದಲ್ಲೇ ಬಂದು ಒಂದು ಶ್ರೇಷ್ಠ ತಿಂಗಳಾಗೋದ್ರಲ್ಲಿ ಅನುಮಾನ ಇಲ್ಲ. ಮಂಗಳ ಗ್ರಹ ಎಲ್ಲವನ್ನು ನಿಮಗೆ ಒಳ್ಳೆಯದನ್ನೇ ಮಾಡ್ತಾನೆ. ಪ್ರಥಮವಾಗಿ ಒಂದು ವಾಹನ ಖರೀದಿ ಮಾಡುವಂಥದ್ದು, ಅದು ಟೂ ವೀಲರ್ ಆಗಿರ್ಬೋದು ಅಥವಾ ಫೋರ್ ವೀಲರ್ ಆಗಿರ್ಬೋದು. ಇನ್ನು ಯಾರೆಲ್ಲ ಮನೆ ಖರೀದಿ ಮಾಡಬೇಕು ಅಥವಾ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದವರಿಗೂ ಕೂಡ ಒಂದು ಖರೀದಿಯ ಭಾಗ್ಯ ಅಥವಾ ಮನೆ ನಿರ್ಮಾಣದ ಭಾಗ್ಯ ಇರುವಂಥದ್ದು. ಇನ್ನು ಕೆಲವೊಂದಿಷ್ಟು ಜನ ಭೂಮಿ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದವರು, ಅಂದರೆ ಒಂದು ಫಾರ್ಮ್ ಹೌಸ್ ಥರ ಖರೀದಿ ಮಾಡಬೇಕು ಅಥವಾ ಒಂದು ರೆಸಾರ್ಟ್ ಮಾಡಲಿಕ್ಕೆ ಏನಾದರೂ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದವರಿಗೂ ಕೂಡ ಅತಿ ಉತ್ತಮವಾಗಿರುವಂಥದ್ದು. ಇನ್ನು ಮಹಿಳೆಯರ ವಿಚಾರಕ್ಕೆ ಬಂದರೆ ಒಂದು ಆಭರಣಗಳನ್ನು ಕೊಂಡುಕೊಳ್ಳುವಂತಹ ಭಾಗ್ಯ, ಅದು ಚಿನ್ನದ್ದಾಗಿರ್ಬೋದು, ಬೆಳ್ಳಿದಾಗಿರ್ಬೋದು ಅಥವಾ ಯಾವುದೇ ರೀತಿಯಾದಂಥ ಒಂದು ಡೈಮಂಡು ಕೂಡ ಆಗಿರ್ಬೋದು, ವಜ್ರನೂ ಆಗಿರ್ಬೋದು. ಹೀಗಾಗಿ ನಿಮಗೆ ಈ ಬಂದಿರುವಂತಹ ಮತ್ತು ಬರುತ್ತಿರುವಂತಹ ದಿನಗಳೇನಿದೆ ಅದನ್ನು ನೀವು ಬಳಸ್ಕೋಬೇಕು. ಬಳಸ್ಕೊಂಡು ನಿಮ್ಮ ಜೀವನನ ಬೆಳೆಸ್ಕೊಂಡು ಹೋಗಿ, ಭವಿಷ್ಯನ ಬೆಳೆಸ್ಕೊಂಡು ಹೋಗಿ. ಖಂಡಿತವಾಗಲೂ ಕೂಡ ಪ್ರತಿಯೊಂದು ಗ್ರಹಗಳು ಕೂಡ ತುಂಬ ಒಳ್ಳೆಯದಾದಂಥ ಒಂದು ಬೆಂಬಲದೊಂದಿಗೆ ನಿಮ್ಮ ಜೊತೆಗಿರುವಂಥದ್ದು, ನಿಮ್ಮ ರಾಶಿಯಲ್ಲಿರುವಂಥದ್ದು ಮತ್ತು ನಿಮ್ಮ ಗೋಚಾರ ಫಲದಲ್ಲಿರುವಂಥದ್ದು. ಹಾಗಾಗಿ ಇಷ್ಟೆಲ್ಲ ಒಳ್ಳೆಯ ಫಲ ಇದ್ದರೂ ಕೂಡ ನನಗಿನ್ನೂ ಒಳ್ಳೆಯದಾಗಲಿಲ್ಲ ಅಂದ್ಕೊಂಡು ಹೇಳುವಂಥವ್ರು ಯಾರು ಇದ್ದರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ನಿಮಗೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಒಂದು ಸಾರಿ ನಿಮ್ಮ ಜಾತಕನ ಪರಿಶೀಲನೆ ಮಾಡಿ, ಅಥವಾ ನಿಮಗೆ ಹತ್ತಿರದ ಯಾರಾದರೂ ಬಂದುಬಿಟ್ಟು ನುರಿತ ಜ್ಯೋತಿಷಿಗಳಿಗೆ ನಿಮ್ಮ ಜಾತಕನ ತೋರಿಸಿ, ನಿಮಗೆ ಖಂಡಿತವಾಗಲೂ ಕೂಡ ಮುಂದಿನ ಭವಿಷ್ಯಕ್ಕೆ ಅನುಕೂಲವಾಗುವಂಥ ಕೆಲವೊಂದಿಷ್ಟು ತೊಂದರೆ ತಾಪತ್ರಯಗಳಿದ್ದರೆ ನೀವು ತಿಳ್ಕೊಬಹುದು. ಹಾಗಾಗಿ ಬರುವಂಥ ಈ ಮೂರು ತಿಂಗಳು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ನಿಮಗೆ ನಿಮ್ಮ ಭವಿಷ್ಯಕ್ಕೆ ಒಳ್ಳೆಯದನ್ನೇ ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.